ರಕ್ತ ಚೆಲ್ಲಿಯಾದರು, ರಕ್ತ ಚೆಲ್ಲಿಯಾದರು, ಬೇಕೇ ಬೇಕು. ಭೂಮಿ ಹೋರಾಟ ಸಮಿತಿಗೆ. ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಭೂಮಿ ಬೇಕು.
ಸರ್ವೆ ನಂಬರು ಏಳು ಬಾರು ಒಂದಿರೋದೇ ಸರ್ಕಾರಿ ಖಾರಿಜ್ ಖಾತಾ.
ಹ್ಮ್
ಆ ಜಾಗದಲ್ಲೇ ನಮ್ಮ ಬಾಬಾ ಸಾಹೇಬ್ರ ಚೌಕಿದೆ. ಅವ್ರು ಯಾರು ನಮಗೆ ಕೊಡ್ಲಿಕ್ಕೆ? ಸರ್ಕಾರದ ಭೂಮಿಯನ್ನ ನಾವು ಸರ್ಕಾರಿ ಜಿಲ್ಲಾಧಿಕಾರಿಗಳು ಮತ್ತು ಈ ಸರ್ಕಾರ, ಈ ಕರ್ನಾಟಕ ಸರ್ಕಾರ, ಘನ ಸರ್ಕಾರಕ್ಕೆ ಮನವಿ ಮಾಡ್ತೀವಿ ನಾವು. ಅವರು ಅವ್ರಿಗೆ ಸಂಬಂಧ ಇಲ್ಲಾರದ ಭೂಮಿ ಅದು. ಎರಡು ಎಕರೆ ಚಿಲ್ಲರೆ ಗುಂಟೆ ಉಳಿದಿದ್ದ ಭೂಮಿಯನ್ನ ಕೇಳ್ತಾ ಇದೀವಿ.
ಹ್ಮ್
ಅವರು ಯಾವುದೇ ಎಚ್ ಕೆ ಸೊಸೈಟಿ ಅವರು ಭೂಮಿ ಕೇಳ್ತಾ ಇಲ್ಲ ನಾವು. ಎಚ್ ಕೆ ಸೊಸೈಟಿ ಭೂಮಿ ಕೇಳ್ತಾ ಇಲ್ಲ. ಅವ್ರಿಗೆ ಏನು ಗ್ರ್ಯಾಂಟ್ ಆಗ್ಯದಲ್ಲ, ಆ ಗ್ರ್ಯಾಂಟ್ ಆದದ್ದಕ್ಕೆ ಸಹಿತ ಅವ್ರ ಬಳಿ ದಾಖಲಾತಿಗಳು ಪಕ್ಕ ಇಲ್ಲ.
ಹ್ಮ್ ಹ್ಮ್
ಆ ಈ ಅವರೇ ಹೇಳ್ತಾರೆ, ಆ ಎಚ್ ಕೆ ಸೊಟ ಸೊಸೈಟಿ ಅವರೇ ಏನಂತ, ಇದಕ್ಕೆ ಪಕ್ಕ ನಮ್ಗೇನದಲ್ಲ ಮ್ಯಾಪ್ ಇಲ್ಲ, ಎಲ್ಲಿ ಅಲರ್ಟ್ ಆಗ್ಯದ ಅನ್ನೋದೇ ನಮಗ್ ಗೊತ್ತಿಲ್ಲ ಅಂತ ಅವರೇ ಹೇಳ್ತಾರೆ. ಹಾ, ಅದು ನಮಗ್ ಅದು ಅವ್ರಿಗೆ ಗೊತ್ತದು ಯಾಕೆ ಹೇಳ್ತಾರಂತ.
ಹ್ಮ್
ಹಾ, ಇಲ್ಲೇ ಆಗ್ಯದಂತ ಅಲರ್ಟ್ ಆಗ್ಯದ ಅನ್ನೋದು ಅವರೇ ಹೇಳ್ತಾರೆ, ಗೊತ್ತಿಲ್ಲ ನಮಗಂತ. ಈಗ ಈಗ ಏನದಲ್ಲ, ದೀಕ್ಷಾದೊಳಗ ಎಲ್ಲಿ ನಿಂತೀರಿ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ. ಯಾವ ಜಾಗದಾಗ ಕೂತೀರಿ ಈ ಸದ್ ನಮ್ಮನ್ನು ಪ್ರಶ್ನೆ ಮಾಡ್ತೀರಲ್ಲ, ಈಗ ನೀವು ಇಲ್ಲಿ ಕೂತಲ್ಲಿ ಇದೇ ಜಾಗ ಏಳು ಬಾರ್ ಒಂದಂತ ಹೇಳ್ತದ, ಹೌದಾ?
ಹ್ಮ್
ಅಂಥದ್ರಲ್ಲಿ ಬಾಬಾ ಸಾಹೇಬ್ರು ಮೂರ್ತಿ ಇರೋದೇ ಏಳು ಬಾರ್ ಒಂದರಲ್ಲಿ ಐತಿ. ಉಳಿದ ಜಾಗ ಏನದಲ್ಲ ಎರಡು ಎಕರೆ ಇಪ್ಪತ್ತಾರು ಗುಂಟೆ ಇಲ್ಲೇ ಉಳಿದದಂತ ಅದು ದೀಕ್ಷಾ ನಕ್ಷೆ ತೋರಿಸ್ತದೆ.
ಹ್ಮ್
ಆ ಜಾಗದಾಗ ಕೇಳಕತ್ತೀವಿ ನಾವು. ಅವ್ರಿಗೆ ಏನ ನಾವು ಬಿಡಕ್ ನಾವು ಬಿಡಕ್ ಅವ್ರು ಯಾರು ನಮ್ಗೆ?
ಹ್ಮ್
ಸರ್ಕಾರಿ ಘನ ಸರ್ ಕರ್ನಾಟಕದ ಘನ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದೀವಿ ನಾವು. ಯಾವ ಸಮಾಜದಕ್ಕ ನಾವು ಎದುರಿಸ್ತಾ ಇಲ್ಲ, ಯಾರ ಜೊ ವಿರುದ್ಧನೂ ನಮ್ದಿಲ್ಲ.
ಹ್ಮ್
ನಮ್ಮ ಬೇಡಿಕೆ ಇರೋದು ಈ ಏನು ಸೆವೆನ್ ಬಾರ್ ಒಂದರಲ್ಲಿ ಏನು ಜಾಗ ಅದಲ್ಲ, ಆ ಜಾಗದ ಅಲರ್ಟ್ ಸಲ್ ನಮ್ಗೆ ಭೂಮಿ ಹಕ್ಕಿಗಾಗಿ ಹೋರಾಟ ನಮ್ದು.
ಹ್ಮ್
ಆ ಯಾರದೇ ಸಮಾಜಕ್ಕೆ ಯಾವುದೇ ಇನ್ನುಳಿದ ಸಮಾಜದವರಿಗೆ ನಾವು ನಾವು ಯಾಕೆ ದ್ವೇಷ ಮಾಡೋಣ?
ಹ್ಮ್
ನಮಗೇನು ಅವಶ್ಯಕತೆ ಐತೆ ಅಲ್ಲಿ ದ್ವೇಷ ಮಾಡ್ಲಿಕ್ಕೆ?
ಹ್ಮ್
ಯಾರಿಗನ್ಸಿದ್ರೆ ಯಾರು ಅನ್ಸಲ್ಲ ಇವತ್ತಿನ ಕಾಲಘಟ್ಟದಲ್ಲಿ.
ಹ್ಮ್ ಹ್ಮ್
ಎಲ್ಲಾ ಸಮಾಜದವರು ಬಲಿಷ್ಠ. ಬಾಬಾ ಸಾಹೇಬರು ಇವತ್ತು ಇಡೀ ಎಲ್ಲ ಭಾರತ ದೇಶದಲ್ಲಿ ಇರ್ತಕ್ಕಂಥ ಎಲ್ಲಾ ಜಾತಿ ಜನಾಂಗದವರಿಗೆ ಹಕ್ಕು ಕೊಟ್ಟವ್ರೆ.
ಹ್ಮ್
ಯಾರಿಗೆ ಯಾರು ಅಂದಿಸಿ ಏನು ಮಾಡೋಕ್ಕಾಗಲ್ಲ. ಕಾನೂನು ಬದ್ಧವಾಗಿ ಕೆಲಸ ಮಾಡ್ತಾ ಇದೀವಿ ನಾವು. ಈ ಹೋರಾಟ ಸಮಿತಿ ಏನು ಈ ಹೋರಾಟ ಸಮಿತಿ ಏನದಲ್ಲ, ನಾವು ಕಾನೂನುಬದ್ಧವಾಗಿ ಹೋರಾಟ ಮಾಡ್ತಾ ಇದ್ದೀವಿ
ಅಂದ್ರೆ ಅದನ್ನೇ ಹೇಳಿದ್ರೆ ನಾವೇ ನಮ್ಮ ಸಂಸ್ಥೆ ಕಡೆ ಕಟ್ಟಿ ಕೊಡ್ತೀವಲ್ರಿ ಲೆಟರ್ ಹಾ
ಸರ್. ತಾವೇ ಅವ್ರು ಯಾರ್ರೀ ಸರ್ ನಮ್ಗೆ? ಸರ್ ಅವ್ರು ಯಾರು? ಸೆವೆನ್ ಬಾರ್ ಒನ್ ಇರೋದು ಸರ್ಕಾರಿ ಖಾರಿಜ್ ಖಾತ. ಅವ್ರಿಗೆ ಆ ಭೂಮಿ ಲ್ಯಾಂಡ್ ಆಗ್ಯದ, ಸರ್ಕಾರ ಕೊಟ್ಟದ.
ಹ್ಮ್
ನಮಗ ಈ ಉಳಿದಂತ ಜಾಗ ಸರ್ಕಾರಿ ಖಾರಿಜ್ ಖಾತ ಎರಡು ಎಕರೆ ಇಪ್ಪತ್ತಾರು ಗುಂಟೆ.
ಹ್ಮ್
ಆ ಗುಂಟೆದಾಗ ನಾವು ಕೇಳತ್ತಿದೀವಿ.
ಹಾ
ಸರ್ಕಾರಿ ಜಾಗ ಐತೆ. ಸರ್ಕಾರಿ ಜಾಗದಾಗ ನಾವು ಬಾಬಾ ಸಾಹೇಬರ ಇಡೀ ವಿಶ್ವಕ್ಕೆ ಐವತ್ತು ಸಾವಿರ ಪುಸ್ತಕಗಳನ್ನು ಓದಿ ಮಾದರಿಯಾದಂಥವ್ರು ಅವರು. ಅಂತ ಪುಸ್ತಕ ನಾಲೆ ಏನು ಬಾಬಾ ಸಾಹೇಬ್ರಿಗೆ ಒಂದು ಬಿರುದು ಐತೆ, ಇದ್ರದ್ದು ನಾಳೆ ವಿಶ್ವಸಂಸ್ಥೆ ಕೊಟ್ಟಿರೋದು ಆ ಸಿಂಬಲ್ ಆಫ್ ನಾಳೆ ನಾಲೆಡ್ಜ್ ಅಂತ. ಅಂತ ನಾಲೆಡ್ಜ್ ಇದ್ದಂಥ ಐವತ್ತು ಸಾವಿರ ಪುಸ್ತಕಗಳನ್ನ ಇಲ್ಲಿ ನಾವು ಬಾಬಾ ಸಾಹೇಬ್ರ ವಿಚಾರಧಾರೆಗಳನ್ನ ಇಟ್ಟು ಆ ಗ್ರಂಥಾಲಯ ಮಾಡ್ಬೇಕಂತ ಇದೀವಿ. ನಾವೇನು ಯಾರ್ದನ್ನು ಕಸ್ಕೊತಾ ಇಲ್ಲ. ಸನ್ಮಾನ್ಯ ಶಾಸಕರು ನಮ್ಮ ಧರಣಿ ಸತ್ಯಾಗ್ರಹಕ್ಕೆ ಬಂದು ಭೇಟಿ ಕೊಟ್ಟವ್ರೆ.
ಹ್ಮ್
ಬ ನಂತರ ಏನದಲ್ಲ ಅವರಿಗೆ ನಮ್ಗೆ ನಾವು ವಿಚಾರಗಳು ಹೇಳಿದೀವಿ, ಈ ಸರ್ಕಾರಿ ಜಾಗ ಐತೆ ಸರ್, ನಮ್ಗೆ ಅಲರ್ಟ್ ಮಾಡಿಸ್ಕೊಡ್ರಿ ಅಂತ.
ಹ್ಮ್
ಅವರು ನಮ್ಗೆ ಪಾಸಿಟಿವ್ ಆಗಿ ಉತ್ತರ ಕೊಟ್ಟವ್ರೆ.
ಹ್ಮ್
ಅದಾದ ನಂತರ ಜಿಲ್ಲಾಧಿಕಾರಿಗಳ ಜೊತೆ ಮಾತಾಡಿ ನಮಗೇನು ಸಮಂಜಸವಾಗಿ ನ್ಯಾಯ ದೊರಕಿಸಿಕೊಡ್ತಾರಂತ ಅವ್ರ ಬಳಿ ನಮ್ಮಲ್ಲಿ ಆ ಕಳಕಳಿನೂ ಇಂದ ಮನವಿ ಮಾಡಿದೀವಿ. ಅವ್ರು ನಮ್ಗೆ ದೊರಕಿಸ್ಕೊಡ್ರಿ. ಅವ್ರ ತಂದೆ ಕಾಲ, ಅವ್ರ ಮುತ್ತಾತರ ಕಾಲದಿಂದಲೂ ನಮ್ಮ ಸಮುದಾಯದ ಜೊತೆಗೆ ಅವರು ನಮ್ಗೆ ಸಪೋರ್ಟ್ ಮಾಡ್ತಾ ಬಂದಿದ್ದಾರೆ, ಮುಂದೆ ಮಾಡ್ತಾರಂತ ನಮ್ಗೆ ಆ ವಿಶ್ವಾಸ ಇದೆ
ಡಿ ಸಿ ಕಡೆಯಿಂದ ಏನಾರು ಸೂಚನೆ ಬಂದಿದೆ ತಮ್ಗೆ?
ಸರ್. ಈಗಾಗಲೇ ನಾವು ಸನ್ಮಾನ್ಯ ಉಸ್ತುವಾರಿ ಸಚಿವರ ದರ್ಶನಾಪುರ ಸಾಹೇಬ್ರಿಗೆ ಭೇಟಿ ಆದಾಗ ಡಿ ಸಿ ಜಿಲ್ಲಾಧಿಕಾರಿಗಳು ಸರ್ವೆ ಮಾಡಿಸ್ತೀವಿ ನಾವು ಪಕ್ಕಾ.
ಹ್ಮ್
ಆ ಪಕ್ಕಾ ಸರ್ವೆ ಆದ ನಂತರ ಸರ್ಕಾರಿ ಜಾಗ ಇತ್ತಂದ್ರೆ ನಿಮ್ಗೆ ನಿಮ್ಮ ಬಾಬಾ ಸಾಹೇಬ್ರ ಚೌಕ್ನಿಂದ ಇದ್ದಂಥ ಜಾಗನ ನಾವು ಮಂಜೂರಾತಿ ಮಾಡ್ಲಿಕ್ಕೆ ನಾವು ಅವಕಾಶ ಇತ್ತಂದ್ರೆ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ.
ನಿಮ್ಮ ಸಮಸ್ಯೆಯನ್ನ ನಾವು ಒದಗಿಸ್ಕೊಡ್ತೀವಿ ಅಂತ ಹೇಳಿದ್ರು ಅವರು.
ಹ್ಮ್
ಅದು ಡಿ ಸಿಗೆ ಬರಿಬೇಕು, ವಿಚಾರ ಮಾಡಿ ಇದು ಮಾಡ್ಬೇಕಂತಂದ್ರು. ನಾವು ಹೇಳಿದೀವಿ, ನಾವು ಸುಮಾರು ವರ್ಷಗಳಿಂದ ಅಂಬೇಡ್ಕರ್ ಪಕ್ಕದಲ್ಲಿ ಭೂಮಿ ಭೂಮಿ ಒಳಗೆ ಮೊದಲ ಬೊಂಬು ಬಲಿ ಸವ ಹಾಕಿದ್ರು. ಮೂರ್ತಿ ಓಪನಿಂಗ್ ಮಾಡೋ ಟೈಮ್ನಲ್ಲಿ ಅವ್ರ ತಂದೆಯವರೇ, ಸರ್ ಇದು ತೊಂದರೆ ಆಗ್ತದ, ಅಸಹ್ಯ ಆಗ್ತದ, ಇದನ್ನು ತೆರವುಗೊಳಿಸ್ಬೇಕು, ನಮಗ ಭೂಮಿ ಇಲ್ಲ, ಈ ಭೂಮಿ ಆದ್ರೆ ಒಳ್ಳೇದಾಗ್ತದ ಅಂತ ಹೇಳಿದ್ವಿ ನಾವು. ಅವ್ರ ತಂದೆಯವ್ರು ಏನದ ಎಮ್ ಎಲ್ ಎ ಮಾಜಿ ಇದು ದಿವಂಗತ ರಾಜ್ಯ ವೆಂಕಟಪ್ಪ ನಾಯಕರು, ಅವರು ಏನೋ ಕೂಡಲೇ ಅದನ್ನು ತೆರವುಗೊಳಿಸಿದ್ರು. ಇಲ್ಲಿವರೆಗೆ ನಾವು ಅದನ್ನು ಮಾಡ್ಕೊಂತ ಬಂದೀವಿ. ನಾವು ಅಲ್ಲಿ ಜಾಗ ಕಬ್ಜದಾಗೀವಿ, ಕೆಲಸ ಏ ಕಾರ್ಯ ನಡೆದ್ರು ಅಲ್ಲೇ ಮಾಡ್ಕೊಂತ ಬಂದೀವಿ. ಅದಕ್ಕೆ ಅವ್ರು ಏನಂದ್ರು, ನೋಡಪ್ಪ ನಾನು ಡಿ ಸಿ ಅವರಿಗೆ ಎಸ್ ಪಿ ಅವರಿಗೆ ವಿಚಾರ ಮಾಡಿ ಅದು ಅಳತೆ ಮಾಡಿ ಬರೋಂಗಿದ್ರೆ ಕೊಡಿಸ್ತೀವಿ, ನೀವು ಇದನ್ನ ಸ್ಟ್ರೈಕನ್ನು ವಾಪಸ್ ತೆಗೀರಿ ಅಂತ ಹೇಳಿದ್ರು. ಇಲ್ಲ ಸರ್, ಯಾವ ಕಾಲಕ್ಕೂ ನಾವು ಧರಣಿ ವಾಪಸ್ ತೆಗಿಯಂಗಿಲ್ಲ, ಇದು ಸರ್ವೆ ಆಗಬೇಕು, ಅದು ಮಂಜೂರಿ ಆದ್ರೆ ನಮ್ಮ ಭೂಮಿ ಮಂಜೂರಿ ಆಗಲೇಬೇಕು. ಯಾಕಂದ್ರೆ ಇದು ನಮ್ಮ ಒಂದೇ ಜನಾಂಗಕ್ಕೆ ಸೀಮಿತ ಅಲ್ಲ. ನಾವು ಅಂಬೇಡ್ಕರ್ ಕನಸು ಅಂಬೆ ಗ್ರಂಥಾಲಯ ಮಾಡ್ಬೇಕಂತ ಅದ. ಆ ಗ್ರಂಥಾಲಯ ಮಾಡಿದ್ರಿಂದ ನಮ್ಮ ಎಲ್ಲಾ ದಲಿತ, ಹಿಂದುಳಿದ ಅಲ್ಪಸಂಖ್ಯಾತರು, ಸಾಮಾನ್ಯರಿಗೂ ಕೂಡ ಇಲ್ಲಿ ಓದ್ಲಿಕ್ಕೆ ಅವಕಾಶ ಆಗ್ತದ. ಈಗ ದುಡ್ಡು ಕೊಟ್ಟು ಖಾಸಗಿ ಲೈಬ್ರರಿ ದುಡ್ಡು ಕೊಟ್ಟು ತಿಂಗಳಿಗೆ ಎರಡ್ ಸಾವಿರ ಮೂರ್ ಸಾವಿರ ಕೊಟ್ಟೇನೋ ಓದ್ತಾರೆ ಮಕ್ಕಳು, ಬಡ ಮಕ್ಕಳು. ಅವರಿಗೆ ಆ ತೊಂದರೆ ಆಗ್ತದ. ಆ ತೊಂದರೆ ನಿವಾರಣೆ ಮಾಡ್ಬೇಕಾದ್ರೆ ನಾವಿಲ್ಲಿ ಒಂದು ಅಂಬೇಡ್ಕರ್ ಗ್ರಂಥಾಲಯ ನಿರ್ಮಾಣ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿ ಕೊಡ್ಬೇಕಂತ ಉದ್ದೇಶ ಅದ. ಆ ಉದ್ದೇಶನ ಕೆಲವು ಜನ ಈಗ ಇದು ನೋಡ್ರಿ ಸ್ವಾಮಿ, ಇದು ಸರ್ಕಾರಿ ಕಾರ್ಯಖಾತೆ ಆಸ್ತಿ. ಅದು ಭೂಮಿ ಆರು ಎಕರೆ ಹದಿನೈದು ಗುಂಟೆ ಅದ, ಮೂರು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಕಾಲೇಜ್ ಕೊಟ್ಟಾರ. ಅದು ಕಾಲೇಜಿಗೆ ನಾವು ಕೇಳ್ತಿಲ್ಲ, ಸರ್ಕಾರ ಭೂಮಿ ಉಳಿದಿದ್ದು ನಮ್ಗೆ ಕೊಡಂತ ಕೇಳ್ತೀವಿ ಅಷ್ಟೇ ನಮ್ಮದು ವಾದ ಅದ.
ನಾವು ಹಾಕಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತ ಏನದಲ್ಲ, ಅದು ಎರಡು ಸಾವಿರ ಹತ್ತೊಂಬತ್ ನೂರ ಎಂಬತ್ತೆರಡರಿಂದ ನಾವು ನಾಮಫಲಕ ಹಾಕಿದ್ದೀವಿ.
ಹ್ಮ್
ಅವಾಗಿನ ಹಿಂದಿನ ರಾಜ ಕುಮಾರ್ ನಾಯ್ಕರ್ ಅವರ ಅವರಿಗೆ ಮನವೊಲಿಸಿ ಅವರ ಮುಖಾಂತರ ನಾವು ಇಲ್ಲಿ ಒಂದು ನಾಮಫಲಕ ಹಾಕಿದ್ದೀವಿ. ಅವಾಗ ಯಾವ ಯಾವ ಸರ್ವೆ ನಂಬರ್ ಅಂದ್ರೆ ಏಳು ಬಾರು ಒಂದರಲ್ಲೇ ಈಗ ಇರ್ತಕ್ಕಂಥದ್ದು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವೃತ್ತ ಇರೋದು ಏಳು ಬಾರು ಒಂದರಲ್ಲೇ ಇದೆ.
ಹ್ಮ್ ಹ್ಮ್
ನಾವೇನು ಅದನ್ನ ಬಿಟ್ಟು ಬೇರೆ ಜಾಗ ಕೇಳಕ್ಕ ನಮ್ಗೇನದ ಅದಿಲ್ಲ. ನಾವು ಕೇಳ್ತಕ್ಕಂಥದ್ದು ಜಾಗ ಏಳು ಬಾರು ಒಂದ್ರಾಗ ನಮ್ಮ ವೃತ್ತ ಅದ, ವೃತ್ತಕ್ಕೆ ಇರತಕ್ಕಂಥದ್ದು ಜಾಗನೇ ನಮಗ್ ಬಿಟ್ಟು ಕೊಡ್ರಂತ ನಾವು ಕೇಳ್ತಾ ಇರೋದು. ಅದನ್ನ ಬಿಟ್ಟು ಬೇರೆ ಸರ್ವೆ ನಂಬರ್ ಅದು ಇದು ನಾವು ಯಾರ್ದು ಕೇಳ್ತಾ ಇಲ್ಲ. ಮಕ್ಕಳು ಹೋಗ್ತಾರೆ ಇಲ್ಲ ಅಂತ ಹೇಳ್ತಿಲ್ಲ.
ಹಾ ಮಕ್ಕಳಿಗೆ ಅನ್ಯಾಯ ಮಾಡ್ದಂಗ ಆತಲ್ಲ.
ನಾವು ಮಕ್ಕಳಿಗೆ ಅನ್ಯಾಯ ಮಾಡ್ತಕ್ಕಂಥ ಕೆಲಸ ನಮ್ಮ ಉದ್ದೇಶ ಅಲ್ಲ.
ಅವ್ರು ಎರಡು ಕ್ವಶನ್.
ನಾವು ಮಾಡ್ತಕ್ಕಂಥದ್ದನ್ನು ಕೆಲಸ ಮಕ್ಕಳಿಗಾಗಿ ನಿಮ್ಮ ಸಂಸ್ಥೆ ಕಡೆಯಿಂದ ಮಾಡಿ ಕೊಡ್ತಾರೆ, ಅದು ನಮಗ್ ಬೇಕಾಗಿಲ್ಲ. ನಮ್ಗೆ ಇರ್ತಕ್ಕಂಥದ್ದು ನಮ್ಮ ಮಕ್ಕಳಿಗೆ, ನಮ್ಮ ಬಡ ಮಕ್ಕಳಿಗೆ, ದಲಿತದ ಹಿಂದುಳಿದ ವರ್ಗದಾಗ ಯಾರು ಬಡವರು ಇರ್ತಾರ ಅವರಿಗಾಗಿ ನಾವು ಮಾಡ್ತಕ್ಕಂಥದ್ದು ಕೆಲಸ. ನಾವೇನಾದ್ರೂ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರ್ಯಕ್ರಮ ಮಾಡ್ಬೇಕಾದ್ರು ಮತ್ತೆ ಯಾವ್ದಾದ್ರು ಒಂದು ಸಮಾವೇಶ ಮಾಡ್ಬೇಕಾದ್ರೂ ನಮಗ್ ಮಾಡ್ತಕ್ಕಂಥ ಪ್ಲೇಸ್ ಇಲ್ಲ. ಆ ಒಂದು ಉದ್ದೇಶಕ್ಕೆ ಇಲ್ಲಿ ಏನೇ ಮಾಡ್ಬೇಕಾದ್ರೂ ರೋಡ್ ಬಂದ್ ಮಾಡ್ಬೇಕು. ರೋಡ್ ಬಂದ್ ಮಾಡಿದ್ರೆ ಅದು ಸಾರ್ವಜನಿಕರಿಗೆ ತೊಂದ್ರೆ. ಆ ಒಂದು ಉದ್ದೇಶದಿಂದ ಇರ್ತಕ್ಕಂಥ ಜಾಗ ನಮ್ದೇ, ಕರ್ ಸರ್ಕಾರ ಜಾಗ. ಆ ಸರ್ಕಾರ ಜಾಗ ಕೇಳ್ತಾ ಇದ್ದೀವಿ ನಾವು. ಯಾರ್ದು ಸಂಸ್ಥೆದು ಕೇಳ್ತಾ ಇಲ್ಲ, ಬೇರೆ ಕಮ್ಯುನಿಟಿ ಅವ್ರದ್ದು ಕೇಳ್ತಾ ಇಲ್ಲ, ಮತ್ತೆ ಇನ್ನೊಬ್ರದ್ದು ಸರ್ವೆ ನಂಬರ್ನು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಸರ್ಕಾರಿ ಕಾರ್ಯಕರ್ತ ಇರ್ತಕ್ಕಂಥ ಸರ್ವೆ ನಂಬರ್ ಏಳು ಬಾರು ಒಂದರಲ್ಲಿ ಸ್ಟ್ಯಾಚ್ಯೂ ಇರೋದು ಏಳು ಬಾರು ಒಂದರಲ್ಲೇ. ಬೇರೆಯವರಿಗೆ ಅದು ತಪ್ಪು ಸಂದೇಶ ಯಾವುದು ತಿಳ್ಕೊಂತ ಅವಶ್ಯಕತೆ ಇಲ್ಲ. ಇರ್ತಕ್ಕಂಥದ ಬಾಬಾ ಸಾಹೇಬ್ ವೃತ್ತ ಏನದ ಅದು ಏಳು ಬಾರು ಒಂದರಲ್ಲೇ ಇದೆ. ಹಾಗಾಗಿ ನಾವು ಆ ಜಾಗನೇ ಕೇಳ್ತಾ ಇರೋದು. ಒಂದ್ ಎಕರೆ ಅದರಲ್ಲಿ ಬಿಟ್ಟು ಕೊಟ್ರೆ ಯಾವ್ದು ತೊಂದರೆ ಆ ಮಕ್ಕಳಿಗೆ ಆಗಂಗಿಲ್ಲ. ಗ್ರೌಂಡ್ ಏನಿರ ಇರುತ್ತ, ಗ್ರೌಂಡಿಗೆ ಯಾವುದೇ ತೊಂದರೆ ಆಗೋದಿಲ್ಲ.
ಹಾ ಹಾ
ಯಾವ ಸಮಾಜದ ವಿರುದ್ಧ ಮಾತಾಡಿಲ್ಲ, ಯಾವ ಸಮಾಜದ ವಿರುದ್ಧ ನಾವು ಹೇಳಿಕೆ ಕೊಡ್ತಾ ಇಲ್ಲ, ಯಾವ ಸಮಾಜಕ್ಕೂ ನಾವು ವಿರೋಧ ವ್ಯಕ್ತಪಡಿಸ್ತಿಲ್ಲ.
ಹ್ಮ್
ಕೇಳ್ರಿ, ಈಗ ವಾಲ್ಮೀಕಿ ಸಮಾಜದವ್ರು ಟಾರ್ಗೆಟ್ ಮಾಡ್ತಾರಂತ ಅವ್ರು ಹೇಳ್ತಾ ಇರ್ತಾರಲ್ಲ, ಈಗ ಹಾಕಿರ್ತಕ್ಕಂಥ ಪ್ಲೇಸ್ನಲ್ಲಿ ತಾವೇ ಬಂದ್ ಹಾಕ್ಯಾರಲ್ಲ, ಅದಕ್ಕೆ ನಾವ್ ಏನಾರ ತಕರಾರು ಎತ್ತಿದೀವ?
ಹಾ
ಅವ್ರಿಗೇನಾರ ನಾವು ನೀವು ಯಾಕೆ ಹಾಕಿದ್ರಿ ಅಂತ ನಾವು ಅವ್ರಿಗೇನು ಪ್ರಶ್ನೆ ಮಾಡಿದೀವ?
ಹ್ಮ್
ನಾವು ಹಾಕಿರ್ತಕ್ಕಂಥ ಪ್ಲೇಸ್ ನಲ್ಲಿ ಅವ್ರು ಬಂದು ಸರ್ಕಾರಿ ಜಾಗ ಅದಂತಾನೆ ಅವ್ರು ಬಂದು ಹಾಕಿದಲ್ಲ ವಾಲ್ಮೀಕಿ ಸಮಾಜದವ್ರು.
ಹ್ಮ್ ಈಗ
ನಾವೇನ್ ಟಾರ್ಗೆಟ್ ಮಾಡಿ ಸರ್ವೆ ಮಾಡಿ ಉದ್ಯಾನವನ್ನು ಮಾಡ್ರಿ ಫಸ್ಟ್ ಕ್ಲಾಸ್. ಒಂದು ಎಲ್ಲಾರು ವಾಯುವಿಹಾರ ಮಾಡ್ತಕ್ಕಂಥದ್ದು ಜಾಗ ಇಲ್ಲ ಯಾರಿಗೂ. ನಮ್ದು ಒಂದು ಉದ್ಯಾನವನ ಆದ್ರೆ, ಒಂದು ಬಾಬಾ ಸಾಹೇಬ್ ಹೆಸರಲ್ಲಿ ಒಂದು ಉದ್ಯಾನವನ ಆದ್ರೆ ಎಲ್ಲರಿಗೆ ಆ, ಏನು ವಾಯುವಿಹಾರ ಬರ್ತಕ್ಕಂಥ
ಸಾರ್ವಜನಿಕ.
ವಯೋವೃದ್ಧರಿಗೆ ಒಂದು ಅನುಕೂಲ ಆಗ್ತದ, ಸಾರ್ವಜನಿಕರಿಗೆ ಅನುಕೂಲ ಆಗ್ತದೆ, ಮಕ್ಕಳಿಗೆ ಆಟ ಪಾಠಕ್ಕೆ ಒಂದು ಅನುಕೂಲ ಆಗ್ತದ, ಚಿಕ್ಕ ಮಕ್ಕಳಿಗೆ.
ಹ್ಮ್
ಈ ಒಂದು ಗಾರ್ಡನ್ ಮಾಡ್ಯಾರ, ಬೇಕಾದಂಗ ಹೊರಗಡೆ ಮಾಡಿದ್ದಾರೆ, ಅಲ್ಲಿಗೆ ಹೋಗತಕ್ಕಂಥ ಮಕ್ಕಳಿಗೆ ತೊಂದರೆ ಆಗ್ತದೆ.
ಹ್ಮ್
ಸರ್ಕಾರ ಜಾಗನ ಕಬ್ಜಾ ಮಾಡ್ಕೊಂಡು ನಮ್ಮ ಸಮಾಜಕ್ಕೆ ಉಳಿತಕ್ಕಂಥದ್ದು ಜಾಗನ ದಬ್ಬಾಳಿಕೆಯಿಂದ ಅವರು ಒತ್ತುವರಿ ಮಾಡ್ಕೊಂಡು ಕಂಪೌಂಡ್ ಕಟ್ಕೊಂಡಿದ್ದಾರೆ.
ಹ್ಮ್.
ನಮ್ಮ ಜಾಗ ಇರೋದು ಬಾಬಾ ಸಾಹೇಬನ ವೃತ್ತ ಇರೋದೇ ಸರ್ವೆ ಬಾರ್ ಏಳು ಬಾರ್ ಒಂದರಲ್ಲೇ.